ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಮ್ಮ ಹೊಲದಲ್ಲಿ ಗೊಬ್ಬರ ಹಾಕಬೇಕಿತ್ತು. ಹಾಗಾಗಿ ಇವತ್ತು ಮಾಡಿದ್ರಾತು ಒಂದು ವಿಡಿಯೋ ಅಂತಂದೇಳಿ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಗೊಬ್ಬರ ಚೀಲ ತಗೊಂಡು ಹೊಲಕ್ಕೆ ಹೋಗೋಣ. ಗೊಬ್ಬರ ಚೀಲ ಇಲ್ಲಿದ್ದಾವೆ, ಒಂದು ಚೀಲ ತಗೊಂಡು ಹೋಗೋಣ ಬೈಕ್ ಮೇಲೆ. ಮಳೆ ಬರತ್ತೈತಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಹೊಲದ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ, ಬಾಯ್. ಹಂಗೂ ಹಿಂಗೂ ಮಾಡಿ ಅಲ್ಲಿ ಮಳೆ ಒಳಗೆ ರಜ್ಜು ಗಾಡಿ ಹೋಗ್ತಿರ್ಲಿಲ್ಲ ಅಂತ ಇಂತೂ ಬಂದೆ ಹೊಲಕ್ಕೆ. ಇದು ಆ ಕಡೆಗಿರೋ ಹೊಲ, ಇದು ನಡು ಚಾನಲ್ ಕಡೆ ಹೊಲ ಫ್ರೆಂಡ್ಸ್. ಮತ್ತು ಇದು ನಡು ಚಾನಲ್ ಬಂದಿದ್ಮೇಲೆ ಡಿವೈಡ್ ಆಗ್ಬಿಟ್ಟೈತಿ. ಇದೊಂದು ಸ್ವಲ್ಪ ಬೇರೆಯವ್ರದ್ದೆಲ್ಲ ದೊಡ್ಡದೈತಿ, ಅಂದರೆ ಅವ್ರು ಸ್ವಲ್ಪ ಮುಂಚೆನೇ ಹಾಕಿದ್ರು, ನಾವು ಸ್ವಲ್ಪ ಲೇಟಾಗಿ ಹಾಕಿದ್ವಿ, ಹಂಗಾಗಿ ನಮ್ಗೆ ಸ್ವಲ್ಪ ಚಂದ ಇದೆ. ಇವಾಗ ಫುಲ್ ಕಸ ಬೆಳೆದ್ಬಿಟ್ಟೈತಿ, ಅದು ಕಸ ಒಂದ್ಸಲ ತೆಗಿಸ್ತಾರಂತೆ. ಇನ್ನೂ ಹೊಲ ಹೊಡಿಯೋದೈತಿ ಇದ್ರೊಳಗೆ ಎಡೆ, ಅಂದರೆ ನಡು ರೋ ಹೊಲ ಹೊಡಿತಾರಂತೆ, ಅದು ಹೆಂಗೆ ಗೊತ್ತಿಲ್ಲ. ಅದಾದಮೇಲೆ ಇನ್ನೊಂದ್ಸಲ ಗೊಬ್ಬರ ಹಾಕೋದು. ಇವಾಗ ಒಂದು ಸ್ವಲ್ಪ ಹಾಕಿ ಬಿಡೋಣ ಅಂತೇಳಿ ಬಂದೀವಿ, ನಾನು, ಅಪ್ಪಾಜಿ, ಮಮ್ಮಿ, ತಮ್ಮ. ನೋಡೋಣ ಯಾವ ಥರ ಆಗ್ತೈತೆ, ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಚೀಲ ಖಾಲಿ ಆಯಿತು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಹಾಕೋಕ್ಕೆ. ಅಲ್ಲಿದ್ದಾರೆ ನೋಡಿ ಅಪ್ಪಾಜಿ ಮಮ್ಮಿಯವರು, ಅಲ್ಲಿವರೆಗೂ ಮುಗೀತು. ಇವಾಗ ಹೋಗಿ ಇನ್ನೊಂದು ಚೀಲ ತರ್ಬೇಕಂತೆ, ಬನ್ನಿ ತಗೊಂಬರೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಯಾವ ಥರ ಗಲೀಜಿದೆ ಅಂತ. ನೋಡ್ರಿ, ಇದ್ರೊಳಗೆ ಈಗ ಬೈಕ್ ಮೇಲೆ ಚೀಲ ಹಾಕೊಂಡು ಹೋಗ್ಬೇಕು. ಇನ್ನೂ ಎಷ್ಟು ಚೀಲ ಇದೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಇನ್ನೂ ಒಂದು ಇನ್ನೂ ಐದು ಚೀಲ ಅದ ಫ್ರೆಂಡ್ಸ್. ಇನ್ನೂ ಇವತ್ತು ಐದು ಚೀಲ ಹಾಕ್ಬೇಕಾಗುತ್ತೆ. ನೋಡೋಣ, ಇಲ್ಲಿ ಯಾರು ಇಲ್ಲ ತಗೊಂಡು ಹೋಗೋಕೆ, ಒಬ್ಬನೇ ತಗೊಂಡು ಹೋಗಮ್ಮ. ನೋಡ್ರಿ, ಇದು ಒಟ್ಟು ಕಸ ಇದು. ಇದನ್ನ ಒಟ್ಟು ಕಸ ತೆಗಿಸ್ಬೇಕು. ಕಸ ತೆಗಿಸಿ ಹೊಲ ಹೊಡಿಸ್ಬೇಕು. ಎಲ್ಲ ಆದ್ಮೇಲೆ ಈ ಥರ ಕಾಣಿಸ್ಬೇಕು ಹೊಲ. ಇದು ಎಷ್ಟು ನೀಟಾಗಿ ಕ್ಲೀನಾಗೈತಿ. ನಮ್ದು ಇನ್ನೂ ಸಾಡೆಲ್ಲ ಮುಗಿದಿಂತು ಒಂದೂವರೆ ಚೀಲ ಆಯಿತು, ಇನ್ನು ಅರ್ಧ ಚೀಲ ಉಳಿದಿತ್ತು. ಈ ಹೊಲಕ್ಕೆ ಹಾಕಿದ್ವಿ ಇವಾಗ, ಆ ಕಡೆಯಿಂದ ಇಲ್ಲಿವರೆಗೂ ಆಯಿತು. ತಮ್ಮ ಇನ್ನೊಂದು ಚೀಲ ತರಕ್ಕೆ ಹೋಗೋಣ. ಇದು ಒಂದು ಚೀಲ. ಈ ಚಾನಲಲ್ಲಿ ನೀರು ಬಿಟ್ಟಿರ್ತಿದ್ರು, ಇವಾಗ ಯಾಕೆ ನೀರೇ ಬಿಟ್ಟಿಲ್ಲ. ನೀರು ಬಿಟ್ಟಿದ್ರೆ ಆರಾಮಾಗಿ ಕಾಲು ಎಳೆ ಬಿಡ್ಕೊಂಡು ಕೂತ್ಕೊಳ್ತಿದ್ವಿ. ನೋಡ್ರಿ, ಅದು ತಗೊಂಬಂದು ಹಾಕಿ ಮನೆಗೆ ಹೋಗೋಣ. ಉಳ್ದಿದ್ದು ಈ ಕಡೆಲ್ದೆಲ್ಲ ಈ ಕಡೆಲ್ದೆಲ್ಲ ನಾಳೆ ಹಾಕೋಣಂತೆ. ಅಪ್ಪಾಜಿ ಹೇಳ್ತು ನಾಳೆ ಹಾಕೋಣಂತೆ. ಇದಿಷ್ಟೇ, ಇನ್ನೊಂದು ಚೀಲ ತಂದು ಹಾಕಿ ಹೋಗೋಣಂತ. ಇಷ್ಟೇ ಮುಗಿಸಿ ಮನೆಗೆ ಹೋಗೋ.